ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನ್ಯೂ ಕಸ್ಟಮರ್ಸ್ ಬ್ಲೌಸ್ ಕಟಿಂಗನ್ನು ಮಾಡ್ತಾಯಿದ್ದೀನಿ. ಇವು ಫಸ್ಟ್ ಟೈಮ್ ಇವರು ನನಗೆ ಸ್ಟಿಚಿಂಗ್ ಮಾಡೋದಕ್ಕೆ ಕೊಟ್ಟಿರೋದು. ಇವ್ರಿಗೆ ಇದು ಏನು ಅಂದರೆ ಎಲ್ಲ ಕರೆಕ್ಟಾಗಿದೆ ಫ್ರೆಂಡ್ಸ್, ಆದರೆ ಇಲ್ಲಿ ಒಂದು ಸ್ವಲ್ಪ ಟೈಟ್ ಆಗುತ್ತೆ. ಅಂದರೆ ತುಂಬ ಗ್ಯಾಪ್ ಇರೋದ್ರಿಂದ ಈ ಚೆಸ್ಟ್ ಏನಾಗುತ್ತೆ, ಇದು ತುಂಬ ಟೈಟ್ ಆಗುತ್ತೆ. ನಾನು ಹಾಕ್ಸಿ ಇಲ್ಲೇ ನೋಡಿದೆ, ಹಂಗಾಗಿ ಈ ಟೈಟ್ ಆಗುತ್ತೆ. ಅದನ್ನು ಬಿಟ್ಟರೆ ಮಿಕ್ಕಿದ್ದೆಲ್ಲ ಓಕೆ, ಪರ್ಫೆಕ್ಟಾಗಿದೆ. ಚೆಸ್ಟ್ ಮಾತ್ರನೇ ನಮ್ಮ ಇವ್ರಿಗೇನು ಟೈಟ್ ಆಗ್ತಾಯಿದೆ. ಏನು ಇದಿದೆಯೋ ಇದಕ್ಕಿಂತ ಜಾಸ್ತಿ ತೊಗೊತೀನಿ. ಬ್ಯಾಕಲ್ಲಿ ಇದು ಎಷ್ಟಿದೆಯೋ ಎಷ್ಟೊಂದು ತೆಗೆದುಕೊತೀನಿ. ಇಲ್ಲಿ ನಾನು ಒಂದು ಸ್ವಲ್ಪ ಹೆಚ್ಚಿಸ್ಕೊತೀನಿ. ಅಂದರೆ ಎದೆ ಸುತ್ತಳತೆನ ಹಾಫ್ ಇಂಚ್ಗಿಂತ ಒಂದು ಇಂಚ್ವರೆಗೂ ನಾನು ಏನು ಮಾಡ್ತೀನಿ, ಇಲ್ಲಿ ಹೆಚ್ಚಿಸ್ಕೊತೀನಿ. ಆವಾಗ ಅವ್ರಿಗೆ ಕರೆಕ್ಟಾಗಿ ಆಗುತ್ತೆ. ನಾನು ಹಾಫ್ ಇಂಚ್ ತೆಗೆದುಕೊಂಡ್ರೆ ಒಂದು ಇಂಚ್ ತೆಗೆದುಕೊತೀನಿ. ಮಿಕ್ಕಿದ್ದೆಲ್ಲ ಓಕೆ, ಪರ್ಫೆಕ್ಟಾಗಿದೆ, ಯಾವುದು ಚೇಂಜಸ್ ಮಾಡಲ್ಲ. ಅದೊಂದನ್ನು ಮಾತ್ರ ನಾನೇನು ಮಾಡ್ತಾಯಿದ್ದೀನಿ, ಚೇಂಜಸ್ಸನ್ನು ಮಾಡ್ತಾಯಿದ್ದೀನಿ. ಯಾವ ರೀತಿ ಕಟಿಂಗ್ ಮಾಡ್ತೀನಿ ಅಂತ ನೋಡಿ. ಫಸ್ಟು ಫಸ್ಟು ನಾನಿಲ್ಲಿ ಇದು ಬಂದು ಮೈನ್ ಕ್ಲಾತು, ಇದು ಲೈನಿಂಗ್. ಲೈನಿಂಗನ್ನು ಕಟ್ ಮಾಡ್ಕೊತೀನಿ. ಯಾವಾಗಲೂ ಅಷ್ಟೇನೆ ಲೈನಿಂಗನ್ನು ಕಟ್ ಮಾಡ್ಕೊಳ್ಳಿ ಫಸ್ಟು. ಇಲ್ಲ ಅಂದರೆ ಏನಾಗುತ್ತೆ, ಮೇಯ್ನ್ ಕ್ಲಾತ್ ಕಟ್ ಮಾಡಿಕೊಂಡ್ರೆ ಅಷ್ಟು ಫಿನಿಶಿಂಗ್ ಅಂತ ಬರಲ್ಲ. ಅದಕ್ಕೆ ಈಗ ತೋಳನ್ನು ಕಟಿಂಗ್ ಮಾಡೋಣ. ತೋಳು ಕಟಿಂಗ್ ಮಾಡೋದಕ್ಕೆ ತೋಳಿನ ಉದ್ದ ಎಷ್ಟೈತೆ ತೆಗೆದುಕೊಳ್ಳೋಣ. ನೋಡಿ, ಇಲ್ಲಿ ಬ್ಲೌಸ್ ಲೆಂತ್, ತೋಳಿನ ಲೆಂತನ್ನು ತೆಗೆದುಕೊತಾ ಇದ್ದೀನಿ. ತೋಳು ಉದ್ದ ಕರೆಕ್ಟಾಗಿದೆ ಅವ್ರಿಗೆ. ಇಲ್ಲಿ ಬಂದು ಹನ್ನೊಂದು ಇಂಚಿದೆ ಫ್ರೆಂಡ್ಸ್. ಹನ್ನೊಂದು ಸ್ವಲ್ಪ ಹನ್ನೊಂದುವರೆನೇ ಇದೆ, ಹನ್ನೊಂದುವರೆ ಇಂಚಸ್ವರೆಗೂ ಅವ್ರದ್ದು ರೆಡಿ ಇದೆ. ಹಂಗಾಗಿ ನಾನಿಲ್ಲಿ ಹನ್ನೆರಡುವರೆಗೆ ತಗೊತೀನಿ. ಹನ್ನೆರಡುವರೆಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ ನೋಡಿ ಇಲ್ಲಿಗೆ. ಈಗ ಇದನ್ನು ಕರೆಕ್ಟಾಗಿ ಒಂದು ಲೈನ್ ಎಳೆಯೋಣ. ತೋಳು ತುಂಬ ಅಂದರೆ ನೀ ನೀ ಲೆಂತ್ ಇಲ್ಲಿವರೆಗೂ ಬರುತ್ತೆ ಇವ್ರಿಗೆ ತೋಳು. ಈಗ ಇಲ್ಲಿ ಒಂದು ಇಂಚು ನಮಗೆ ಮಾರ್ಜಿನ್ಗೆ ಏನ್ಬಿಟ್ಟು ಇಷ್ಟಕ್ಕೆಲ್ಲ ನಾವು ತೋಳಿನ ಡೌನಿಂಗ್ ಏನಿದೆ ಅದನ್ನು ಮೂರುವರೆ ಮೂರು ಮುಕ್ಕಾಲು ತನಕ ನಾನು ತೆಗೆದುಕೊತೀನಿ. ಈಗ ಇದನ್ನು ನಾವೇನು ಮಾಡಬೇಕು ಅಂದರೆ, ಇವ್ರದ್ದೇನು ಆರ್ಮೋಲ್ ಇರುತ್ತೆ, ನೀವು ಟೇಪಲ್ಲಿ ಬೇಕಾದರೂ ಅಳತೆ ತೊಗೊಬೋದು, ಇಲ್ಲ ಅಂದರೆ ಹಿಂಗೆ ಇಟ್ಬಿಟ್ಟು ಕೂಡ ನಾನಿಲ್ಲಿ ಹಾಫ್ ಇಂಚ್ ಮೇಲ್ಗಡೆ ಏನು ಮಾರ್ಕ್ ಹಾಕಿದ್ದೀನಿ ಅಲ್ಲಿಂದ ಒಂದು ಹಾಫ್ ಇಂಚ್ ಬಿಟ್ಬಿಟ್ಟು ನೋಡ್ತಾ ಇರ್ಬೋದು. ನಾನು ಈಗ ಕರೆಕ್ಟಾಗಿ ಈಗ ತೊಗೊಂಡಿರೋದು ಇಲ್ಲಿಗೆ ಮಾರ್ಕ್ ಹಾಕಿದ್ದೀನಿ. ಇಲ್ಲಿ ಅವ್ರದ್ದು ಸ್ಟಿಚಿಂಗ್ ಇದೆ, ಇಲ್ಲೂ ಕೂಡ ನೋಡ್ತಾ ಇರ್ಬೋದು. ಇಲ್ಲಿ ಹಾಫ್ ಇಂಚ್ ಬಿಟ್ಟರೆ ಕರೆಕ್ಟಾಗಿದೆ. ಇಲ್ಲಿನೂ ಕೂಡ ನೋಡಿ, ಇಲ್ಲಿ ನಂದು ಇಟ್ಕೊಂಡಿದ್ದೀನಿ ಅವ್ರದ್ದು, ನಮ್ಮದು ಮಾರ್ಕಿಂಗ್ ಬಂದು ಇಲ್ಲಿದೆ, ಅವ್ರದ್ದು ಕಟಿಂಗ್ ಬಂದು ಇಲ್ಲಿದೆ, ಸ್ಟಿಚಿಂಗ್ ಬಂದು ಇಲ್ಲಿದೆ. ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿ ಇಲ್ಲಿ ಕಟಿಂಗ್ ಮಾಡಿಕೊಂಡ್ರೆ ಇಲ್ಲಿ ಸ್ಟಿಚಿಂಗ್ ಆರಾಮಾಗಿ ಬರುತ್ತೆ. ಮತ್ತು ಆರ್ಮೋಲ್ ರೌಂಡಿಂಗು ಅಷ್ಟೇನೆ, ನಿಮಗೆ ಗೊತ್ತಾಗಲ್ಲ ಅನ್ನೋದಾದರೆ ಇಲ್ಲೇ ಆರಾಮಾಗಿ ತೊಗೊಂಬಿಡಿ ನೀವು. ಕೆಲವೊಂದು ಸಲ ಎಷ್ಟೆಷ್ಟು ತೊಗೊಬೇಕು ಅಂತ ನಿಮಗೆ ಗೊತ್ತಿರಲ್ಲ, ಹಂಗಾಗಿ ಹಿಂಗೆ ಇಟ್ಕೊಂಡು ಎಷ್ಟು ಬರುತ್ತೆ ಅಷ್ಟು ನೋಡಿಕೊಂಡು ಆರಾಮಾಗಿ ಇಟ್ಕೊಂಬಿಡಿ. ನೋಡಿ, ಇಷ್ಟಕ್ಕೆ ಬರ್ತಾ ಇದೆ. ಇದು ತೋಳು ಅವ್ರಿಗೆ ನೀಟಾಗಿ ಪರ್ಫೆಕ್ಟಾಗಿ ಕೂರುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಇಲ್ಲಿ ಇದೇ ಥರ ಸ್ಟಿಚ್ಚನ್ನು ಹಾಕ್ಬೇಕಾದ್ರೆ ಹಿಂಗೆ ಹಾಕ್ಕೊತೀನಿ. ಇದಕ್ಕೊಂದು ಸ್ವಲ್ಪ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು, ಅಟ್ಯಾಚ್ ಮಾಡ್ಕೊತೀನಿ. ಇಲ್ಲೂ ಅಷ್ಟೇ ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ಈಗ ಕಟಿಂಗ್ ಮಾಡ ಮಾಡೋಣ. ಈಗ ಇದನ್ನು ಕಟಿಂಗ್ ಮಾಡ್ತೀನಿ. ಇಲ್ಲಿ ನಾಲ್ಕು ಲೇಯರ್ದು ಏನಿರುತ್ತೆ ಅಲ್ಲಿ ಕಟಿಂಗ್ ಮಾಡ್ಕೊಳ್ಳೋಣ. ಈಗ ತೋಳಾಯಿತು. ಈಗ ನಾವು ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಏನು ಉಳಿದಿರುತ್ತೋ ಆ ಬಾಡಿಯನ್ನು ಪಾ ಆ ಬಟ್ಟೆಯನ್ನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ಈಗ ಎಷ್ಟಿದೆಯೋ ಅಷ್ಟನ್ನೇ ಇಟ್ಕೊತೀನಿ, ಅದು ಜಾಸ್ತಿ ಬೇಡ. ಫ್ರಂಟ್ ಪಾರ್ಟಲ್ಲಿ ಮಾತ್ರನೇ ನಾವೇನು ಮಾಡಬೇಕಾಗುತ್ತೆ ಎಕ್ಸ್ಟ್ರಾ. ಈಗ ಈ ಏನು ಬ್ಯಾಕ್ ಪಾರ್ಟಿಗೆ ಈಗ ಆಲ್ರೆಡಿ ಇದೆಯಲ್ಲ ಅದು ರೆಡಿ, ಅಷ್ಟನ್ನು ಇಟ್ಕೊತೀನಿ. ಅದರಲ್ಲಿ ಕಡಿಮೆ ಮಾಡಲ್ಲ ನಾನು, ಯಾಕಂದರೆ ಫ್ರಂಟ್ ಪಾರ್ಟಲ್ಲಿ ಇನ್ನೂ ಹೆಚ್ಚಿಸ್ಕೊಬೇಕು. ಹಂಗಾಗಿ ಎಷ್ಟು ಎದೆ ಸುತ್ತ ಅಳತೆ ಇದೆಯೋ ಅಷ್ಟನ್ನೇ ನಾನು ಬ್ಯಾಕ್ ಪಾರ್ಟಿಗೆ ಇಟ್ಕೊತಾ ಇದ್ದೀನಿ. ಹಾಫ್ ಇಂಚ್ ಮೈನಸ್ ಮಾಡ್ತಾ ಇಲ್ಲ. ನೋಡಿ, ಒಂಬತ್ತೂವರೆ ಒಂಬತ್ತುವರೆ ಹತ್ತು ಇಂಚಿದೆ ಇದು. ನಾನು ಹತ್ತು ಇಂಚೇ ಇಲ್ಲಿ ಇಟ್ಕೊತಾ ಇದ್ದೀನಿ. ಇದು ಫಾರ್ಟಿ ಅಥವಾ ಒಂಬತ್ತುವರೆಗೆ ಇಟ್ಕೊಂಡ್ರು ಓಕೆ ಫ್ರೆಂಡ್ಸ್, ನಾನು ಒಂಬತ್ತುವರೆನೇ ಇಟ್ಕೊತೀನಿ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬ್ಲೌಸ್ ಲೆಂತನ್ನು ನೋಡ್ಕೊಳ್ಳೋಣ. ಹದಿನೈದು ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕೂವರೆ ಇದೆ ಫ್ರೆಂಡ್ಸ್, ಹದಿನಾಲ್ಕೂವರೆ. ನಾನಿಲ್ಲಿ ಹದಿನೈದುವರೆ ತೊಗೊತೀನಿ. ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ ಬಂದು ನೆಕ್ಕನ್ನು ಬಂದು ಇವರು ಏನಾದರೂ ಡಿಸೈನ್ ಹೇಳಿದ್ದಾರೆ, ಏನು ಇಡಬೇಕು ಅಂತ ನಂಗೆ ಗೊತ್ತಿಲ್ಲ, ನೋಡೋಣ. ಹಂಗಾಗಿ ಒಂದು ಒಂದೂವರೆ ಒಂದು ಮುಕ್ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ತಾಯಿದ್ದೀನಿ. ನೆಕ್ ಬಂದು ಶೋಲ್ಡರ್ ಬಂದು ಮೂರು ಇಂಚ್ಗೆ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇವ್ರದ್ದು ಶೋಲ್ಡರ್ ರೆಡಿ ಬಂದು ಟೂ ಆ್ಯಂಡ್ ಹಾಫ್ ಇದೆ, ಎರಡೂವರೆ ಇದೆ. ನಾನು ಮೂರು ಇಂಚನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ಬಂದು ಸಿಕ್ಸ್ ಇಂಚಸ್ವರೆಗೂ ತೊಗೊತಾ ಇದ್ದೀನಿ. ಯಾಕಂದರೆ ಇವ್ರದ್ದು ಆರ್ಮೋಲ್ ಜಾಸ್ತಿ ಇದೆ, ಹಂಗಾಗಿ ನಾನು ಇಷ್ಟನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಒಂದೂವರೆಗೆ ಒಂದು ಮಾರ್ಕ, ಒಂದು ಕಾಲು ಸಾರಿ ಒಂದು ಕಾಲಿಗೆ ಒಂದು ಮಾರ್ಕನ್ನು ಹಾಕ್ತಾಯಿದ್ದೀನಿ. ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ.
ಈ ಥರ ಒಂದು ಶೇಪ್ ಕೊಟ್ಕೊಳ್ಳಿ. ಇಲ್ಲಿ ಏನಿದೆ ಬ್ಲೌಸಲ್ಲಿ, ಇಲ್ಲ ಹಾಫ್ ಇಂಚು, ಇಲ್ಲ ಹಾಫ್ ಇಂಚ್ ಬಿಟ್ಟು, ಇಲ್ಲ ಹಾಫ್ ಇಂಚ್ ಬಿಟ್ಟು ಎಷ್ಟು ಇಷ್ಟಕ್ಕೆ ರೆಡಿ ಬರಬೇಕು ಅಷ್ಟು ಬರುತ್ತಾ ಒಂದು ಸಲ ಚೆಕ್ ಮಾಡ್ತೀನಿ. ಇತ್ತು ಅಂದರೆ ಓಕೆ. ಕಂಕ್ಲು ಆರ್ಮೋಲ್ ಏನು ಸೈಡ್ ಫಿಟ್ಟಿಂಗ್ ಇದೆ ಅದು ನೋಡಿ ಕರೆಕ್ಟಾಗಿ ಅಷ್ಟಕ್ಕೆ ಬರ್ತೈತೆ. ಏನು ನಮ್ಮದು ಇಲ್ಲಿಗೆ ಇಲ್ಲಿಗೆ ಕರೆಕ್ಟಾಗಿದೆ. ಇನ್ನೊಂದು ಚೂರು ಕಡಿಮೆ ಹೆಚ್ಚು ಇದೇ ಜಾಸ್ತಿ ಐತೆ, ಅಷ್ಟಿದ್ರೆ ಏನು ತೊಂದರೆ ಇಲ್ಲ. ಈಗ ಕರೆಕ್ಟಾಗೈತೆ ಅಂತ ಅರ್ಥ. ಡೀಪ್ ಬಂದು ಇಷ್ಟೇ ಹೇಳಿದ್ದಾರೆ, ಡೀಪನ್ನು ನೋಡ್ಕೊಳ್ಳೋಣ. ಫಸ್ಟ್ ಟೈಮ್ ಆಗಿರೋದ್ರಿಂದ ಪ್ರತಿಯೊಂದು ನೋಡ್ಕೊಬೇಕು, ಹಂಗಾಗಿ ನೋಡ್ಕೊತಾ ಇದ್ದೀನಿ. ಡೀಪ್ ಬಂದು ಟೆನ್ ಇಂಚಸ್ ಇದೆ ಫ್ರೆಂಡ್ಸ್. ನಾನಿಲ್ಲಿ ಟೆನ್ ಇಂಚಸ್ಗೆ ಅವರು ಕೂಡ ಸಾಕು ಅಂತ ಹೇಳಿದ್ದಾರೆ. ಟೆನ್ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಮೇಲ್ಗಡೆ ಒಂದು ಮುಕ್ಕಾಲು ತೆಗೆದುಕೊಂಡಿದ್ದೆ, ಕೆಳಗಡೆ ನಾನು ತ್ರೀ ಇಂಚಸ್ಸನ್ನು ಮಾರ್ಕ್ ಹಾಕ್ತಾಯಿದ್ದೀನಿ. ಇದು ಸುಮ್ಮನೆ ಶೇಪ್ ಹಾಕ್ತಾಯಿದ್ದೀನಿ. ಏನು ಡಿಸೈನ್ ಸ್ಟಿಚ್ ಮಾಡ್ತೀನಿ ಅಂತ ನನಗಿನ್ನ ಗೊತ್ತಿಲ್ಲ. ಒಂದು ಸುಮ್ಮನೆ ರೌಂಡ್ ರೌಂಡೇ ಹೇಳಿದ್ರು ಅನಿಸುತ್ತೆ, ನಂಗೆ ಗೊತ್ತಿಲ್ಲ. ಆದರೆ ಈ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ಇಲ್ಲಿಗೇನು ಕಟ್ಟಿಂಗ್ ಮಾಡಲ್ಲ, ಅವ್ರಿಗೆ ಫೋನ್ ಮಾಡಿಬಿಟ್ಟು ಕೇಳಿಬಿಟ್ಟು ಮಾಡ್ತೀನಿ. ಮತ್ತು ಇಲ್ಲಿ ಈ ಥರ ಮಾಡಿದ್ರೆ ಒಂದು ಸ್ವಲ್ಪ ತುಂಬ ಚಿಕ್ಕದಾಗುತ್ತೆ ಫ್ರೆಂಡ್ಸ್, ಒಂದು ಸ್ವಲ್ಪ ಜಾಸ್ತಿ ತೆಗೆದುಕೊಳ್ಳೋಣ. ಯಾಕಂದರೆ ಇಲ್ಲಿ ನೆಕ್ಕು ಮತ್ತು ಶೋಲ್ಡರ್ ಕಡಿಮೆ ಮಾಡಿದ್ದೀವಿ, ಹಂಗಾಗಿ. ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಇದೆಯಾ, ಎಷ್ಟು ಹತ್ತು ಇಂಚು ಹತ್ತು ಇಂಚ್ ಇದೆಯಾ ಒಂದು ಸಲ ಚೆಕ್ ಮಾಡೋಣ. ನೋಡ್ತಾ ಇರ್ಬೋದು ಹತ್ತೂವರೆ ಬರ್ತೈತೆ ಫ್ರೆಂಡ್ಸ್. ಇನ್ನು ಸ್ವಲ್ಪ ಒಳಗಡೆಗೆ ತೆಗೆದುಕೊತೀನಿ ನಾನು. ನೋಡಿ ಒಂಬತ್ತೂವರೆಗೆ ಓಕೆ, ಒಂಬತ್ತೂವರೆಗೆ ಹಾಕ್ತಾಯಿದ್ದೀನಿ ನಾನು ಸ್ವಲ್ಪ, ಯಾಕಂದರೆ ಅಷ್ಟಿದ್ದರೆ ಸರಿ, ಇಲ್ಲಾಂದರೆ ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ ನೋಡಿ. ನಮ್ಮದೇನು ಡೀಪ್ ಇರುತ್ತೆ ಅಲ್ಲಿಂದ ಹಿಡ್ಕೊಂಡು ನೋಡಿದಾಗ ಕರೆಕ್ಟಾಗಿ ನಮ್ಮ ಚೆಸ್ಟ್ ಎಷ್ಟಿದೆಯೋ ಅಷ್ಟು ಬಂದರೆ ಓಕೆ. ಈಗ ಕರೆಕ್ಟ್ ಆಯಿತು ಇದು. ಈಗ ನಾವು ಫ್ರಂಟ್ ಪಾರ್ಟನ್ನು ನೋಡ್ಕೊಳ್ಳೋಣ.
ಫ್ರಂಟ್ ಪಾರ್ಟಲ್ಲಿ ನನಗೇನಿದೆಯೋ ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಫ್ರಂಟಲ್ಲಿ ತುಂಬ ಚಿಕ್ಕದಾಗ್ಬಿಟ್ಟಿದೆ ಅಂದ್ಬಿಟ್ಟು ನಾನು ಇನ್ನೊಂದು ಸ್ವಲ್ಪ ಜಾಸ್ತಿ ಸೇರಿಸ್ತೀನಿ. ಅಂದರೆ ಇದು ಬಂದು ಚೆಸ್ಟು ತುಂಬ ಟೈಟ್ ಆಗುತ್ತೆ, ಹಂಗಾಗಿ ಗ್ಯಾಪ್ ಬರ್ತಾ ಇದೆಯಲ್ವ, ಹಂಗಾಗಿ ಹತ್ತು ಇಂಚ್ ಇರೋದನ್ನ ನಾನು ಹನ್ನೊಂದು ಇಂಚ್ ಅಂದರೆ ಹಾಫ್ ಇಂಚ್ ಬೇಕಾಗಿತ್ತು ಲೂಸಿಂಗ್ಗೆ ಅಂದ್ಬಿಟ್ಟು ಇನ್ನು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ ಫ್ರಂಟ್ ಪಾರ್ಟಲ್ಲಿ. ಫ್ರೀಯಾಗಿರಲಿ, ಅಂದರೆ ಟೈಟ್ ಆಗಬಾರ್ದು ಚೆಸ್ಟ್ ಹತ್ರ ಅಂತ ನಾನು ಅಷ್ಟನ್ನು ತೆಗೆದುಕೊತಾ ಇದ್ದೀನಿ. ಬ್ಲೌಸ್ ಉದ್ದ ಬಂದು ಹದಿನಾಲ್ಕೂವರೆ ಇದೆ ಇದು. ನೋಡಿ, ಈಗ ಇಟ್ಕೊಂಡೆ ನಾನು. ಇಲ್ಲಿ ಬಂದು ನೆಕ್ಕು ಶೋಲ್ಡರ್ ಎಷ್ಟು ತೊಗೊತೀವಿ ಅಂದರೆ ಇದು ಫ್ರಂಟ್ ಪಾರ್ಟ್ ಆಗಿರೋದ್ರಿಂದ ನೋಡಿ ಹನ್ನೊಂದು ಇಂಚ್ಗೆ ನಾನು ಮಾರ್ಕ್ ಹಾಕ್ತಿದ್ದೀನಿ. ಹತ್ತು ಇಂಚಿತ್ತು, ಹನ್ನೊಂದು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕೂವರೆ ಇತ್ತು, ಹದಿನೈದುವರೆ, ಹದಿನಾರುವರೆ, ಹದಿನೇಳನ್ನು ಇಟ್ಕೊತೀನಿ. ನೋಡಿ, ಹದಿನೇಳುವರೆಗೂ ನಾನು ತೊಗೊತೀನಿ. ಟೂ ಆ್ಯಂಡ್ ಹಾಫ್ ಇಂಚನ್ನು ಎಕ್ಸ್ಟ್ರಾ ತೊಗೊತೀನಿ ಫ್ರಂಟಲ್ಲಿ. ಮತ್ತು ನೆಕ್ಕಿನ ಅಗಲ ಬಂದು ಎರಡೂವರೆ ತೊಗೊತಾ ಇದ್ದೀನಿ. ಬ್ಯಾಕಲ್ಲಿ ನಾನು ಒಂದು ಮುಕ್ಕಾಲು ತೆಗೆದುಕೊಂಡಿದ್ದೆ, ಇಲ್ಲಿ ಎರಡೂವರೆ ತೆಗೆದುಕೊಂಡಿದ್ದೀನಿ. ಶೋಲ್ಡರ್ ಏನು ಮೂರು ಇಂಚಿತ್ತು ಸೇಮ್ ಇಟ್ಕೊಂಡಿದ್ದೀನಿ, ಬ್ಯಾಕಲ್ಲಿ ಎಷ್ಟಿತ್ತು ಅಷ್ಟನ್ನೇ. ಮತ್ತು ಫ್ರಂಟ್ ಡೀಪ್ ಬಂದು ಇವರು ಒಂದು ಸ್ವಲ್ಪ ಡೀಪ್ ಇಡ್ತಾರೆ ಫ್ರೆಂಡ್ಸ್, ಹಂಗಾಗಿ ಒಂದು ಎಷ್ಟಿದೆ ನೋಡೋಣ. ಇದೇ ಶೇಪ್ ಬೇಕು ಅಂತ ಹೇಳಿದ್ದಾರೆ ಫ್ರಂಟಲ್ಲಿ, ಇದೇ ಶೇಪನ್ನೇ ಇಡೋಣ. ಸೆವೆನ್ ಇಂಚಸ್ ಇದೆ ಫ್ರೆಂಡ್ಸ್, ಸೆವೆನ್ ಇಂಚಸ್ಗೆ ಇಡೋಣ. ಈ ಥರ ಶೇಪ್ ಇದೆ, ನಾನು ಆ ಥರನೇ ಶೇಪನ್ನು ಇಡ್ತೀನಿ. ಸ್ವಲ್ಪ ನೋಡ್ಕೊತೀನಿ, ಜಾಸ್ತಿ ಇಟ್ಟಿದ್ದಾರಾ ಕಡಿಮೆ ಇಟ್ಟಿದ್ದಾರಾ, ಜಾಸ್ತಿ ಶೇಪ್ ಇಟ್ಟಿದ್ದಾರಾ ಕಡಿಮೆ. ಓಕೆ, ಸೇಮ್ ಇದೆ, ನೋಡ್ತಾ ಇರ್ಬೋದು, ಸೇಮ್ ಶೇಪ್ ಇದೆ. ಆರ್ಮೋಲ್ ಬಂದು ಸಿಕ್ಸ್ ಇಂಚಸ್ಸನ್ನು ತಗೊತಾ ಇದ್ದೀನಿ.
ಇಲ್ಲಿ ಒಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಸ್ವಲ್ಪ ಒಳಗಡೆಯಿಂದ ಈ ರೀತಿ ನೀಟಾಗಿ ಶೇಪನ್ನು ಕೊಟ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿ ಕೊಟ್ಟರಾಯಿತು. ಇಲ್ಲಿ ಬಂದು ಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ ಬೆಲ್ಟ್ ಪಟ್ಟಿಗೆ. ಫಸ್ಟ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಚೆಕ್ ಮಾಡಿ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ತುಂಬ ಇದಾಗೋ ಚಾನ್ಸಸ್ ಇರುತ್ತೆ. ಇಲ್ಲಿಂದ ಮಧ್ಯ ಐದೂವರೆ ಇದೆ, ಇಲ್ಲಿಂದ ಒಂದು ತ್ರೀ ಇಂಚಸ್ಗೊಂದು ಮತ್ತು ತ್ರೀ ಇಂಚಸ್ಗೆ ಒಂದು. ಇಲ್ಲಿ ಒಂದು ಒಂದು ಮುಕ್ಕಾಲು ಇಂಚ್ಗೆ ನೀವೇನು ಮಾಡಿ ಇದನ್ನು ಮಾಡ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್, ಏನು ಬೇರೆ ಏನು ಮ ಕಟಿಂಗ್ ಬರಲ್ಲ ಇದರೊಳಗೆ. ಸೈಡಲ್ಲಿ ನಾನು ಯಾಕೆ ಕಟ್ ಮಾಡಿಲ್ಲ ಅಂದರೆ ಅವ್ರದ್ದು ಆಲ್ಮೋಸ್ಟ್ ತುಂಬ ದೊಡ್ಡದಾಗಿದೆ, ಹಂಗಾಗಿ ನಾನು ಸೈಡಲ್ಲಿ ಯಾವುದೇ ಸ್ಟಿಚಿಂಗನ್ನು ಇಲ್ಲಿ ಕಟ್ ಮಾಡ್ಕೊಂಡಿಲ್ಲ. ಇಲ್ಲಿ ಹಿಡಿಬೇಕು, ನಾನು ಇಲ್ಲಿ ಮಾರ್ಕ್ ಹಾಕಿದ್ದೀನಿ, ಆದರೆ ಇಲ್ಲಿ ಹಿಡಿಬೇಕು. ಕಂಕ್ಲ ಹತ್ರ ಹಿಡ್ಕೊಳ್ಳಿ ನೋಡಿ, ಇಷ್ಟನ್ನು ಹಿಡಿದ್ರೆ ನಮ್ಮದು ಸ್ಟಿಚ್ ಹಾಕಿದ್ದು ಕರೆಕ್ಟಾಗಿ ಬರುತ್ತೆ. ಸ್ಟಿಚ್ ಹಾಕಿದ್ಮೇಲೆ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಬಂತು ನೆಕ್ಕು. ಈಗ ನಮಗಿನ್ನ ಬೆಲ್ಟ್ ಪಟ್ಟಿ, ಎರಡು ಬೆಲ್ಟ್ ಪಟ್ಟಿ ಬೇಕು, ಮತ್ತು ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ, ತೋಳಿಗೆ ಬಟ್ಟೆ ಎಲ್ಲ ಕೊಡಬೇಕು. ನೋಡಿ, ತೋಳಿಗೆ ಬಟ್ಟೆನ ಇದರಲ್ಲಿ ಕೊಟ್ಕೊಬೋದು.
ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಕಟ್ ಮಾಡೋದು ಅಂತ. ಸೇಮ್ ಇದೇ ಬಟ್ ಇದೇ ಬಟ್ಟೆಯನ್ನು ಇಟ್ಕೊಂಡು ಈ ಮೇಯ್ನ್ ಫ್ಯಾಬ್ರಿಕನ್ನು ಒಂದು ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಅನ್ನಂಗೆ ಕಟ್ ಮಾಡಿಕೊಂಡ್ರೆ ಆಯಿತು. ಪ್ರತಿಯೊಂದು ಕೂಡ ನಾವು ಅಳತೆ ತಗೊಂಡು ನೋಡ್ಕೊಂಡು ನೋಡಿಕೊಂಡೇ ಕಟ್ ಮಾಡಬೇಕು, ಇಲ್ಲಾಂದರೆ ತಪ್ಪಾಗೋ ಚಾನ್ಸಸ್ ಇರುತ್ತೆ ಫಸ್ಟ್ ಟೈಮ್ ಕೊಟ್ಟಾಗ. ಸೆಕೆಂಡ್ ಟೈಮ್ ಅಂದರೆ ನಮ್ಗೆ ಗೊತ್ತಿರುತ್ತೆ ಯಾವ ರೀತಿ ಮಾಡಬೇಕು ಅಂತ. ಹಂಗಾಗಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.